Hi friends, once again welcome to S M G ಅಪ್ಡೇಟ್ಸ್ಗೆ. Friends, ತುಂಬ ಜನ ಪಿ ಸಿ ನೋಟಿಫಿಕೇಶನ್ ಬಗ್ಗೆ ಕೇಳ್ತಿದ್ರಿ, ಪಿ ಸಿ ನೋಟಿಫಿಕೇಶನ್ ಆಗುತ್ತಾ ಈ ವರ್ಷ ಅಂತೇಳಿ. ಸೊ ಮತ್ತು ಇದೊಂದು ನೋಡೋಣ. ಅದ್ರ ಜೊತೆಗೆ Syllabus ಕೇಳ್ತಿದ್ರಿ, ಪೇಪರ್ ಒಂದು ಅಷ್ಟೇ ಇರುತ್ತಾ ಅಥವಾ ಪೇಪರ್ ಟೂ ಎರಡು ಪೇಪರ್ ಇರುತ್ತಾ ಅಂತೇಳಿ. ಸೊ ಇದ್ರ ಬಗ್ಗೆ ನೋಡೋಣ. ನೋಡಿ, ಪೊಲೀಸ್ ನೇಮಕಾತಿಗಳ ಬಗ್ಗೆ D G I G P ಆದಂಥವ್ರು ಯಾರಂದರೆ D G I G P ಅವರು ಎಂ ಎ ಸಲೀಂ ಸರ್ ಇದಾರಲ್ಲ, ಅವ್ರ ಕಡೆಯಿಂದನೇ ಮಾಹಿತಿ ಬಂದಿರೋದು, ಓಕೆನಾ? ನೋಡಿ, ಏನು ಹೇಳಿದಾರೆ ಅಂದರೆ ಈ ವರ್ಷದಲ್ಲಿ ಎಂಟು ಸಾವಿರದ ಮುನ್ನೂರು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಹಂತ ಹಂತವಾಗಿ ಅಂತ ಹೇಳಿದ್ದಾರೆ. ಸೊ ಗೃಹ ಇಲಾಖೆ ನೇಮಕಾತಿಗಳನ್ನು ಮಾಡುತ್ತೆ ಅಂತ ಹೇಳಿದರೆ ಹಂತ ಹಂತವಾಗಿ. ಸೊ ಒಟ್ಟಿಗೆನೇ ಎಂಟು ಸಾವಿರದ ಮುನ್ನೂರು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲ್ಲ, ಇದರಲ್ಲಿ ಒನ್ ಬೈ ಒನ್ ಮಾಡ್ತಾರೆ. ನೋಡಿ, ಪಿ ಸಿ ನೋಟಿಫಿಕೇಶನ್ ಫಸ್ಟಿಗೆ ಎಷ್ಟಾಗ್ಬೋದು ಅಂದರೆ ಮೂರು ಸಾವಿರದ ಐದುನೂರು ಹುದ್ದೆಗಳಂತ ಹೇಳಿದ್ದಾರೆ, ಓಕೆನಾ? ಮೂರು ಸಾವಿರದ ಐದುನೂರು ಹುದ್ದೆಗಳು. ನೋಡಿ, ಪೊಲೀಸದು ಏಜ್ ರಿಲ್ಯಾಕ್ಸೇಷನ್ ಒಂದು ಕನ್ಫರ್ಮ್ ಇಲ್ಲ, ಐದು ವರ್ಷ ಮಾಡಿದ್ದಾರೆ, ಬಟ್ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಪ್ಲೈ ಆಗಲ್ಲ ಅನ್ಸುತ್ತೆ. ಇದರದ್ದು ಒಂದು ಸಪರೇಟ್ ಇರುತ್ತೆ. ಮತ್ತು ಏಜ್ ಹೆಚ್ಚಳ, ವಯೋಮಿತಿ ಹೆಚ್ಚಳ ಒಂದು ಬಗ್ಗೆ ಇತ್ತಲ್ಲ, ಅದರದ್ದು ಒಂದು ಸಿ ಆ್ಯಂಡ್ ಆರ್ ರೂಲ್ಸ್ ಏನಿದೆಯಲ್ಲ ಅದನ್ನು ಚೇಂಜ್ ಮಾಡಿ ನೇಮಕಾತಿಗಳನ್ನು ಮಾಡ್ತಾರೆ. ಆಲ್ಮೋಸ್ಟ್ ನೋಡಿ, ಪಿ ಸಿ ನೋಟಿಫಿಕೇಶನ್ ಯಾವಾಗ ಆಗ್ಬೋದು ಅಂದರೆ ಬಹುತೇಕ ನೋಡಿ ಈ ಮಂತಲ್ಲಿ ನೋಟಿಫಿಕೇಶನ್ ಮಾಡೋಕ್ಕೆ ಅನುಮತಿ ಸಿಗ್ಬೋದು. ಏನು ಫೆಬ್ರವರಿ ಹನ್ನೆರಡಕ್ಕೆ ನೆಕ್ಸ್ಟ್ ಕೋರ್ಟಲ್ಲಿ ಹಿಯರಿಂಗ್ ಇದೆಯಲ್ಲ, ಸೊ ಅಲ್ಲಿ ಅನುಮತಿ ತಗೋಬೋದು ಅಂತ ಅನಿಸುತ್ತೆ. ಅಂದರೆ ರಿಸರ್ವೇಷನ್ ಇಶ್ಯೂ ಇನ್ನೂ ಕಂಪ್ಲೀಟ್ ಆಗಲ್ಲ, ಬಟ್ ನೇಮಕಾತಿಗಳನ್ನು ಸ್ಟಾರ್ಟ್ ಮಾಡೋಕ್ಕೆ ಏನು ಷರತ್ತುಬದ್ಧ ನಿಯಮಗಳನ್ನು ಹಾಕಿ ಅನುಮತಿ ಕೊಡ್ಬೋದು, ಬಹುತೇಕ ಖಚಿತವಾಗಿದೆ. ಯಾಕಂದರೆ ತುಂಬ ನೀವು ಟೆಲಿಗ್ರಾಮಲ್ಲಿನೂ ನೋಡಿರ್ಬೋದು, ಕೆಲವೊಂದು ಕಡೆ ಈ ಹನ್ನೆರಡರ ಆದಮೇಲೆ ಅನುಮತಿ ಸಿಗ್ಬೋದು ಅಂತೇಳಿ, ಓಕೆನಾ? ನೋಡಿ, ಪಿ ಸಿ ನೋಟಿಫಿಕೇಷನ್ನು ಈ ಮಂತಲ್ಲಿ ಏನಾದರೂ ಅನುಮತಿ ಸಿಕ್ಕರೆ ಮಾರ್ಚಲ್ಲಿ ಅದು ಮಾಡ್ಬೋದು. ಮಾರ್ಚ್ ಏಪ್ರಿಲಲ್ಲಿ, ಇದೇ ಮಂತಲ್ಲಿ ಆಗಲ್ಲ, ಫೆಬ್ರವರಿಯಲ್ಲಿ, ಮಾರ್ಚ್ ಏಪ್ರಿಲಲ್ಲಿ ನೇಮಕಾತಿಗಳು ಮಾಡ್ಬೋದು ಪಿ ಸಿ ನೋಟಿಫಿಕೇಶನ್, ಓಕೆನಾ? ಮತ್ತು ಪಿ ಎಸ್ ಐದು ಇನ್ನೂ ಏನೂ ಕನ್ಫರ್ಮ್ ಇಲ್ಲ. ನೋಡಿ, ಪಿ ಎಸ್ ಐದು ಇನ್ನೂ ಇನ್ಫಾರ್ಮೇಷನ್ ಇಲ್ಲ, ಸೊ ಯಾಕೋ ಡಿಲೇ ಮಾಡ್ತಾರೆ ಅನ್ಸುತ್ತೆ ನೋಟಿಫಿಕೇಶನು. ಬಟ್ ತುರ್ತಾಗಿ ಪಿ ಸಿ ನೋಟಿಫಿಕೇಶನ್ ಮಾಡ್ತಾರೆ. ನೋಡಿ, ಯಾರು ಪಿ ಸಿ ಓದ್ತಿದ್ದೀರಲ್ಲ ಚೆನ್ನಾಗಿ ಓದಿ. ಮತ್ತು Syllabus ನೋಡಿ, ಕೆಲವೊಂದು ಜನಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ರಿ, ಪೇಪರ್ ಒಂದು ಮತ್ತು ಪೇಪರ್ ಎರಡು ಇರುತ್ತಾ ಅಂತೇಳಿ, ಎರಡು ಪೇಪರ್ಸ್ ಇರುತ್ತಾ ಅಂತೇಳಿ ಕೇಳ್ತಿದ್ರಿ. ಸೊ ನೀವು ಪೇಪರ್ ಫಸ್ಟು ಎಷ್ಟು ಪೇಪರ್ ಇರುತ್ತಂತ ನೋಡ್ಕೋಬೇಕು. ನೋಡಿ, ಜಿ ಕೆ ಪೇಪರ್ ಒಂದೇ ಇರುತ್ತೆ, ಓಕೆನಾ? ಒಂದೇ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸಿಗೆ, ವಿತ್ ನೆಗೆಟಿವ್ ಇರುತ್ತೆ. ಯಾರು ಫಸ್ಟ್ ಟೈಮ್ ಪಿ ಸಿ ಬರೀತಿದ್ದೀರಲ್ಲ ನೋಡ್ಕೊಳ್ಳಿ, ಹಂಡ್ರೆಡ್ ಮಾರ್ಕ್ಸಿಗೆ ವಿತ್ ಹೈ ಸ್ಕೋರ್ ಮಾಡಬೇಕು ನೀವು. ಐವತ್ತು ಮಾಡದೆ ಅರವತ್ತು ಮಾಡಿದ್ರು ಆಗಲ್ಲ, ಓಕೆನಾ? ಮಿನಿಮಮ್ ಸೆವೆಂಟಿ ಪ್ಲಸ್ ಸ್ಕೋರ್ನ ನೀವು ಇಟ್ಕೊಳ್ಳಿ. ಹಂಡ್ರೆಡ್ಗೆ ಸೆವೆಂಟಿ ಪ್ಲಸ್ ಆಗಬೇಕು ಜಿ ಕೆ ವಿತ್ ಇದರಲ್ಲಿ ಕರೆಂಟ್ ಅಫೇರ್ಸ್ ಇರುತ್ತೆ. ನೋಡಿ, ಎಲ್ಲ Syllabus ಇರುತ್ತೆ ಇದರಲ್ಲಿ, ಕರೆಂಟ್ ಅಫೇರ್ಸ್ ಇರುತ್ತೆ, ಮೆಂಟಲ್ ಎಬಿಲಿಟಿನೂ ಇರುತ್ತೆ, ಓಕೆನಾ? ಪಿ ಸಿ ಅಂದರೆ ಇರಲ್ಲ ಅಂತಲ್ಲ, ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸು ಎಲ್ಲನೂ ನೋಡ್ಕೋಬೇಕು. ವಿತ್ ಅದರ ಜೊತೆ ಜಿಯೋಗ್ರಫಿ, ಹಿಸ್ಟ್ರಿ, ಪಾಲಿಟಿ ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಪೇಪರ್ ಒಂದೇ ಇರುತ್ತೆ.
ನೋಡಿ, ಜಿ ಕೆ ಪೇಪರ್ ಒಂದಿರುತ್ತೆ, ಅದ್ರ ಜೊತೆಗೆ Physical ಇರುತ್ತೆ, ಓಕೆನಾ? ಎಕ್ಸಾಮ್ ಆದಮೇಲೆ Physical ಇರುತ್ತೆ. ಪಿ ಸಿಗೆ ಫಿಸಿಕಲ್ನು ಕ್ಲಿಯರ್ ಮಾಡ್ಬೇಕು ನೀವು. ಪೇಪರ್ ಯಾವ ಥರ ಸ್ಕೋರ್ ಮಾಡ್ತೀರಲ್ಲ, ಅದು ಕಟ್ ಆಫ್ ಮೇಲೆ ಬರುತ್ತೆ. ಅದ್ರ ಜೊತೆಗೆ Physical ಕಂಪಲ್ಸರಿ ಕ್ಲಿಯರ್ ಮಾಡಬೇಕಾಗುತ್ತೆ. ನೀವು ಎಷ್ಟೇ ಸ್ಕೋರ್ ಮಾಡಿ Physical ಕ್ಲಿಯರ್ ಆಗಲಿಲ್ಲ ಅಂದರೆ ಆಗಲ್ಲ. ನೋಡಿ, ಪಿ ಸಿ ಹುದ್ದೆಗೂ ಹೈ ಕಾಂಪಿಟೇಷನ್ ಇದೆ. ತುಂಬ ಜನ ಪಿ ಸಿಗೆ ಓದ್ತಿದ್ದಾರೆ. ನೀವು ಪಿ ಸಿ ಅಂದರೆ ಲೋ ಅಂತ ಅನ್ಕೋಬೇಡಿ. ಯಾರು ಫಸ್ಟ್ ಟೈಮ್ ಓದ್ತಿದ್ದೀರಲ್ಲ, ನೋಡಿ, ಪೇಪರ್ ಒಂದು ಒಂದೇ ಇರುತ್ತೆ, G K with physical after exam ಇರುತ್ತೆ. ಪಿ ಎಸ್ ಐ ಥರ ಬಿಫೋರ್ ಎಕ್ಸಾಮ್ Physical ಕಂಡಕ್ಟ್ ಮಾಡಿ ಆಮೇಲೆ ಎಕ್ಸಾಮ್ ಮಾಡಲ್ಲ. ಫಸ್ಟ್ ಪೇಪರ್ ಆಗಿ ಆಮೇಲೆ Physical ಇರುತ್ತೆ. ನಿಮ್ಮದು ಡಿಸ್ಟ್ರಿಕ್ ವೈಸ್ ಇರುತ್ತೆ, ಓಕೆನಾ? ಪಿ ಸಿ ಹುದ್ದೆಗಳದ್ದು ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದರೆ ಜಿಲ್ಲೆವಾರು ಜಿಲ್ಲೆವಾರು ಹುದ್ದೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ನೀವು ಯಾವ ಜಿಲ್ಲೆಗೆ ಹಾಕ್ಬೇಕಂತೇಳಿ ಹೋದ ವರ್ಷದ ಕಟ್ ಆಫು ಅದು ಎಲ್ಲ ನೋಡಿಕೊಂಡು ನೀವು ಮತ್ತು ಅಪ್ಲಿಕೇಶನ್ಸ್ ಎಷ್ಟು ಬಂದಿತ್ತು ಅದನ್ನು ನೋಡಿಕೊಂಡು ಅಪ್ಲೈ ಮಾಡಿ, ಓಕೆನಾ? ಜಿಲ್ಲೆಗೂ ಪಿ ಸಿ ನೋಟಿಫಿಕೇಶನ್ ನೋಡಿ ಇದೇ ವರ್ಷದಲ್ಲಿ ಆಗುತ್ತೆ. ಮೂರು ಸಾವಿರದ ಐದುನೂರು ಹುದ್ದೆಗಳು ಅಂತ ಏನು ಹೇಳಿದಾರಲ್ಲ, ಅದನ್ನು ಭರ್ತಿ ಮಾಡ್ಕೊತಾರೆ, ಓಕೆನಾ? ಏಜ್ ರಿಲ್ಯಾಕ್ಸೇಷನ್ ಇನ್ನೂ ಅದು ಕನ್ಫರ್ಮ್ ಇಲ್ಲ ನೋಡಿ. ಪಿ ಸಿಗೆ ಏಜ್ ರಿಲ್ಯಾಕ್ಸೇಷನು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದು ಅಪ್ಲೈ ಆಗಲ್ಲ ಅನ್ಸುತ್ತೆ. ಹೊಸದಾಗಿ ಇನ್ನೊಂದು ಗೃಹ ಇಲಾಖೆಯಿಂದ ಬರಬೇಕಾಗುತ್ತೆ ಏಜ್ ರಿಲ್ಯಾಕ್ಸೇಷನ್ದು, ಅದು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸಪರೇಟಾಗಿ. ಮತ್ತು ಏಜ್ ಹೆಚ್ಚಳ, ವಯೋಮಿತಿ ಹೆಚ್ಚಳನೂ ಮಾಡ್ತೀವಿ ಅಂತ ಹೇಳಿದರೆ, ಅದು ಮಾಡಬೇಕಂದ್ರೆ ಸಿ ಆ್ಯಂಡ್ ಆರ್ ರೂಲ್ಸ್ನ ಚೇಂಜ್ ಮಾಡಬೇಕಾಗುತ್ತೆ. ಮೊದಲು ಏನು ಏಜ್ ಇತ್ತಲ್ಲ, ಅದನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ಇದನ್ನೆಲ್ಲ ಆಗಿ ಆ ನೋಟಿಫಿಕೇಷನ್ನ ಮಾಡ್ತಾರೆ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ನೋಟಿಫಿಕೇಷನ್ಗೆ ಅನುಮತಿ ಸಿಗುತ್ತಂತ ಅನಿಸುತ್ತೆ. ಸಿಕ್ಕರೆ ನೋಡಿ, ಪಿ ಸಿನ ಕೆ ಇ ಕಡೆಯಿಂದ ಮಾಡ್ತಾರೆ. ಇದೊಂದು ತಲೆಯಲ್ಲಿರಲಿ, ಕೆ ಇ ಕಡೆಯಿಂದ ಮಾಡ್ತಾರೆ, ತುಂಬ ಸ್ಪೀಡಾಗಿ ಆಗುತ್ತೆ, ಓಕೆನಾ? ಇದೊಂದು ಅಡ್ವಾಂಟೇಜು. ಸೊ ನೀವೇನು ಮಾಡಿ, ಕಂಟಿನ್ಯೂ ಪ್ರಿಪ್ರೇಷನ್ ಇರಿ ಯಾರು ಪಿ ಸಿಗೆ ಓದ್ತಿದಾರಲ್ಲ. ಯಾಕಂದರೆ ಕೆ ಇ ಆದವರು ಆಲ್ಮೋಸ್ಟ್ ಒಂದು ವಿತಿನ್ ತ್ರೀ ಮಂತ್ಸಲ್ಲಿ ಎಕ್ಸಾಮ್ ಮಾಡಿ ರಿಸಲ್ಟ್ ಬಿಡ್ತಾರೆ. ಸೊ ನಿಮಗೆ ಟೈಮ್ ಸಿಗಲ್ಲ, ಆಫ್ಟರ್ ನೋಟಿಫಿಕೇಷನ್ ಆದಮೇಲೆ ಟೈಮ್ ಸಿಗಲ್ಲ. ಸೊ ಕರೆಕ್ಟಾಗಿ ಜಿ ಎಸ್ ಪೇಪರ್ನ polity, history, geography, economy, science ಮತ್ತು environment, ecology, science and tech, current affairs, mental ability ಕರೆಕ್ಟಾಗಿ ಓದ್ಕೊಳ್ಳಿ, ಓಕೆನಾ? ನೋಡಿ, ಕೆ ಇ ಆದವ್ರಂದರೆ ನೀವು ಯಾವ್ದ್ಯಾವ್ದು ಕೇಳ್ತಿದಾರೆ ಅಂತ ಜಾಸ್ತಿ ನೋಡಿ, ಸೈನ್ಸ್ ಆ್ಯಂಡ್ ಟೆಕ್ ಕೇಳ್ತಿದ್ದಾರೆ ಜಾಸ್ತಿ ಕ್ವಶನ್ಸು, ಮತ್ತು ಹಿಸ್ಟ್ರಿ ಕ್ವಶನ್ಸ್ ಜಾಸ್ತಿ ಬರ್ತಿದ್ದಾವೆ. History, science and tech, current affairs ನೋಡ್ಕೊಳ್ಳಿ ಜಾಸ್ತಿ, ಮತ್ತು ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ನೋಡ್ಕೊಳ್ಳಿ. ಇವು ನಾಲ್ಕು ಪಿ ಸಿ ಓದೋರು ಜಾಸ್ತಿ ನೋಡ್ಕೊಳ್ಳಿ. ಮಿನಿಮಮ್ ಸಿಕ್ಸ್ಟಿ ಪ್ಲಸ್ ಕ್ವಶನ್ ಬರ್ತವೆ ಈ ಮೂ- ನಾಲ್ಕರಿಂದ ಮಾಡಿ, ಓಕೆನಾ? ಕರೆಂಟ್ ಅಫೇರ್ಸ್ನು ಚೆನ್ನಾಗಿ ನೋಡ್ಕೊಳ್ಳಿ, ಜಾಸ್ತಿ ಕ್ವಶನ್ಸ್ ಕೇಳ್ತಾರೆ. ಮೆಂಟಲ್ ಎಬಿಲಿಟಿ ನೋಡಿ ಯಾರು ಪಿ ಸಿಗೆ ಓದ್ತಿದ್ದೀರಲ್ಲ. ನೀವು ಪಿ ಸಿ ಅಂದರೆ ಈಜಿ ಅನ್ಕೋಬೇಡಿ, ಹೈ ಕಾಂಪಿಟೇಷನ್ ಇದೆ ಪಿ ಸಿಗೆ. ಮೂರು ನಾಲ್ಕು ಲಕ್ಷ ಜನ ಪಿ ಸಿಗೆ ಸ್ಟಡಿ ಮಾಡ್ತಿರೋದು ಇವಾಗ ಪ್ರೆಸೆಂಟಲ್ಲಿ. ಯಾಕಂದರೆ ಎರಡು ಮೂರು ವರ್ಷದಿಂದ ನೋಟಿಫಿಕೇಷನ್ ಪಿ ಸಿದು ಆಗಿಲ್ಲ, ಲಾಸ್ಟ್ ಇಪ್ಪತ್ತೊಂದರಲ್ಲಿನೇ ಆಗಿರೋದು, ಓಕೆನಾ? ನೋಡಿ, ಮಾರ್ಚಲ್ಲಿ ನೋಟಿಫಿಕೇಷನ್ ಆದರೆ ಅದು ಆದ ಮೂರು ತಿಂಗಳಿಗೆ ಎಕ್ಸಾಮ್ ಮಾಡ್ತಾರೆ. ಏಪ್ರಿಲ್, ಮೇ, ಜೂನ್, ಜುಲೈ, ಜುಲೈಗೆ ಆಲ್ಮೋಸ್ಟ್ ಎಕ್ಸಾಮ್ ಮುಗಿದೋಗಿರುತ್ತೆ.
ಓಕೆನಾ? ಅದು ಆದ ಒಂದು ತಿಂಗಳಲ್ಲಿ ನಿಮ್ದು ಏನು ಮಾಡ್ತಾರೆ, Physical ಕಂಡಕ್ಟ್ ಮಾಡ್ತಾರೆ. Physical ಒಂದು ತಿಂಗಳು ಆಗ್ಬೋದು. ಸೊ ಒಂದು ಆರು ತಿಂಗಳು ಏಳು ತಿಂಗಳಲ್ಲಿ ಕಂಪ್ಲೀಟಾಗಿ ಪಿ ಸಿ ನೋಟಿಫಿಕೇಷನ್ದೇ ಮುಗ್ದೇ ಹೋಗ್ಬಿಡುತ್ತೆ. ಸೊ ನೀವು ಇವಾಗಿನಿಂದ ಕಂಟಿನ್ಯೂ ಸ್ಟಡಿ ಮಾಡಿ. ಈ ಇಯರಲ್ಲಿ ಕಂಪಲ್ಸರಿ ಪಿ ಸಿ ನೋಟಿಫಿಕೇಷನ್ ಆಗುತ್ತೆ. ಪಿ ಎಸ್ ಐ ನೋಡಿ ಓದೋರು ಅದು ಇನ್ನೂ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲ, ಅದ್ರ ಬಗ್ಗೆ ಏನೂ ಬಿಟ್ಕೊಡ್ತಿಲ್ಲ. ಓಕೆನಾ? ಇದು ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ. ಯಾಕಂದರೆ ಇನ್ನೂ ಫೈವ್ ಫೋರ್ಟಿ ಫೈವ್ದವ್ರದ್ದು ಇನ್ನೂ ಒಂದು ತಿಂಗಳೇನೋ ಟ್ರೈನಿಂಗ್ ಇದೆ, ಅವ್ರದ್ದು ಮುಗಿಬೇಕು ಅದೇ ಹೇಳ್ತಿದ್ದಾರೆ. ಮತ್ತು ಫೋರ್ not ಟೂದವ್ರದ್ದು ಇವಾಗ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇವ್ರದ್ದೆಲ್ಲ ಮುಗಿಬೇಕಂತೇಳಿ ಇದೇ ಹೇಳ್ತಿದ್ದಾರೆ. ಸೊ ಸಿಕ್ಸ್ ಹಂಡ್ರೆಡ್ ಏನು ನೋಟಿಫಿಕೇಷನ್ ಅಂತ ಹೇಳಿದ್ದಾರೆ, ಸಿಕ್ಸ್ ಹಂಡ್ರೆಡ್ ಪೋಸ್ಟದು. ಸೊ ಅದ್ರದ್ದು ಕರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲ. ಓಕೆನಾ? ನೋಡಿ, ಪಿ ಸಿ ಓದೋರಿಗೆ ಇಷ್ಟು ಅಡ್ವಾಂಟೇಜ್ ಇದೆ. ಕಂಟಿನ್ಯೂ ಸ್ಟಡಿ ಮಾಡಿ. ಓಕೆನಾ? Thank you friends.